ಇವತ್ತು ಕೆರೆಹಳ್ಳಿ ಹೋಬಳಿಯ ಹೊಸನಗರ ತಾಲೂಕಿನ Basavapura ಗ್ರಾಮದಲ್ಲಿ ಇದ್ದೀವಿ. ಮೂರ ಈ ಈ ವರ್ಷದಲ್ಲಿ ಪ್ರಥಮ ಬಾರಿಗೆ ಆನೆಗಳು ಈ ಒಂದು ನಮ್ಮ ಮಲೆನಾಡಿನ ಭಾಗದಲ್ಲಿ ದಾಳಿಯನ್ನು ಶುರು ಮಾಡಿದಾವೆ. ಮೊನ್ನೆ ಅಂದರೆ ಭಾನುವಾರ, ಶನಿವಾರ ಸಂಜೆ ಅಥವಾ ಭಾನುವಾರದಿಂದ ನಮ್ಮ ಈ ಹೋಬಳಿಯ ಆಲ್ವಳ್ಳಿ ಮತ್ತೆ ಕೊರಗಿ, ಮಾಣಿಕೆರೆ ಈ ಭಾಗದಿಂದ ಈಗ ಅರಸಾಳ ದಾಟಿ Basavapura, ಈಗ ಮರ್ಚಲಿ ಜಡ್ಡಿಗೆ ಹೋಗಿದ್ದಾವೆ ಅಂತ ರೈತರು, ಈ ಭಾಗದ ರೈತರು ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರಣ್ಯ ಇಲಾಖೆಯವರಿಗೆ ಮತ್ತೆ ನಮ್ಮ ಸರ್ಕಾರಕ್ಕೆ, ನಮ್ಮ ಶಾಸಕರಿಗೆ ಮನವರಿಕೆ ಮಾಡೋದು ಈ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರೆ, ಈ ಭಾಗದ ರೈತರ ಪರವಾಗಿ ಹೋದ ವರ್ಷ ಒಂದು ಆರೇಳು ತಿಂಗಳ ಹಿಂದೆ ಇದೇ ರೀತಿಯ ಒಂದು ಹಾವಳಿಗಳು ಜಾಸ್ತಿ ಆಗಿತ್ತು. ಒಂದು ವರ್ಷದ ಹಿಂದೆ ಇದೇ ಗ್ರಾಮದ ಒಬ್ಬ ರೈತ ತಿಮ್ಮಪ್ಪ ಅಂತ ಹೇಳಿ ಬೆಳಗ್ಗೆ ಅವ್ರ ಕೊಟ್ಟಿಗೆಗೆ ದರಗುಡ್ಸಕ್ ಹೋಗಿರ್ತಕ್ಕಂಥ ರೈತ ಜೀವ ಕಳ್ಕೊಂಡ. ಆನೆ ದಾಳಿ ಮಾಡಿ ಅದನ್ನ ಅವನ್ನ ಹತ್ಯೆ ಮಾಡ್ತು. ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಹೋರಾಟ ಮಾಡಿದ್ವಿ, ಪರಿಹಾರವನ್ನು ಕೊಟ್ಟರು. ಆದ್ರೆ ನಾವು ಶಾಶ್ವತ ಪರಿಹಾರವನ್ನು ಕೊಡಬೇಕು. ಈ ರೀತಿ ಈ ಭಾಗದ ರೈತರು ಮನೆಯಿಂದ ಹೊರಗೆ ಬರೋದಕ್ಕಾಗದಿರೋ ಸ್ಥಿತಿ, ಸಂಜೆ ಪೇಟೆಗೋ ಸಂತೆಗೋ ಶಾಲೆ ಮಕ್ಕಳು ಯಾರು ಓಡಾಡದಿರೋ ಅಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಶಿವಮೊಗ್ಗದ ಸಿ ಸಿ ಎಫ್ ಕಚೇರಿ ಎದುರುಗಡೆ ಒಂದು ಧರಣಿ ಸತ್ಯಾಗ್ರಹವನ್ನ ಏರ್ಪಡಿಸಿದ್ವಿ. ಹರ್ತಾಳ್ ಹಾಲಪ್ಪನವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಮೇಘರಾಜ್ ಅವರು ಮತ್ತು ನಾವು ಈ ಭಾಗದ ರೈತರು ಎಲ್ಲ ಸೇರಿ, ಹೊನಗೋಡು ರತ್ನಾಕರ್ ಅವರು ಎಲ್ಲ ಸೇರ್ಕೊಂಡು ಈ ಭಾಗದ ರೈತರೆಲ್ಲ ಸೇರಿ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಿ ಸಿ ಎಫ್ ಅವರು, ಅರಣ್ಯ ಇಲಾಖೆಯವರು ಭರವಸೆ ನೀಡಿದ್ದು ಸರ್ಕಾರದಿಂದ ನಮಗೆ ಏನಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಸಂಪಿಗೆ ಹಳ್ಳದ ಹತ್ರ ಇರತಕ್ಕಂಥ ಏನೊಂದು ಆನೆ ದಾಟ್ತಕ್ಕಂಥ ಚಿಕ್ಕದಾದ ಜಾಗ ಇದೆ, ಅಲ್ಲಿಗೆ ಕ್ಯಾಂಪನ್ನು ಮಾಡ್ತೀವಿ. ಅಲ್ಲಿ ಯಾವುದೋ ಒಂದು ಸ್ವಲ್ಪ ಭಾಗದಲ್ಲಿ ಸ್ಟ್ರಂಚ್ ಓಪನ್ ಆಗಿ ಓಪನ್ ಆಗಿಲ್ಲ, ಆ ಸ್ಟ್ರಂಚನ್ನು ಓಪನ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಇನ್ನು ಈ ಭಾಗದಲ್ಲಿ ಆನೆಗಳನ್ನ ಬರದೇ ಇರೋ ಹಾಗೆ ನೋಡ್ಕೋತೀವಿ ಅಂತಕ್ಕಂಥ ಭರವಸೆಯನ್ನ ಆ, ಅರಣ್ಯ ಅಧಿಕಾರಿಗಳು ಸಿ ಸಿ ಎಫ್ ಕಚೇರಿ ಎದುರುಗಡೆ ಮತ್ತೆ ಇವರು ಬಂದಿದ್ರು, ನಮ್ಮ ಶಿವಮೊಗ್ಗದ ಶಾಸಕರು ಚನ್ನಬಸಪ್ಪ ಅವರು, ಸ್ವಾಮಿರರೆಲ್ಲ ಅವ್ರ ಎದುರುಗಡೆ ಇಷ್ಟೆಲ್ಲ ರೈತರ ಎದುರುಗಡೆ ಏನ್ ಭರವಸೆಯನ್ನು ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಒಂದು ಆರು ತಿಂಗಳು ಆನೆಗಳು ಬಂದಿರಲಿಲ್ಲ. ನಾವೆಲ್ಲ ರೈತರು, ಈ ಭಾಗದ ರೈತರು ಪರವಾಗಿಲ್ಲಪ್ಪ, ಏನೋ ಒಂದು ಇಲಾಖೆಯವರು ಒಳ್ಳೆ ಕೆಲಸ ಮಾಡಿರ್ಬೋದು, ಆನೆಗಳು ಹಾವಳಿ ಇಲ್ದಂಗಾಗಿದೆ, ನೆಮ್ಮದಿ ಜೀವನ ಇನ್ನಾದ್ರೂ ಕಟ್ಕೋಬಹುದು ಅಂತಕ್ಕಂಥ ನಿಟ್ಟಿಸ್ರು ಬಿಡ ಅಂತ ಸಂದರ್ಭಕ್ಕೆ ನೀನು ಭೂಮಿ ಹುಣ್ಣಿಮೆ ಕಳೆದು ಒಂದೇ ದಿನಕ್ಕೆ ಮತ್ತೆ ಆನೆಗಳ ಹಾವಳಿ ಶುರುವಾಗಿದೆ. ಇವತ್ತು ಈ ಮಂಜಪ್ಪ ಮತ್ತೆ ಉಮೇಶ್ ಅವರು ಈ ಈ ಭಾಗದ ರೈತರ ಜಮೀನಲ್ಲಿ ಸುಮಾರಷ್ಟು ಆಗಿದೆ. ಈಗ ಹೆಚ್ಚು ಕಮ್ಮಿ ಮಾಣಿಕೆರೆ, ಕಮದೂರು ಆ ಭಾಗದಿಂದ ಎಲ್ಲ ನೋಡ್ತಾ ಹೋದ್ರೆ ಇನ್ನೇನ್ ನಾಳೆ ಈ ಕಡೆ ಬೆಳ್ಳೂರು ಭಾಗದಲ್ಲಿ ಹೊರಡ್ತಾವ. ಈಗ ಈಗಾಗಲೇ ಇವ್ರ ಭತ್ತದ ಗದ್ದೆಗಳು ಹಾನಿಯಾಗಿದೆ, ಕಬ್ಬು ತಿಂದಿದ್ದಾವೆ, ತೆಂಗಿನ ಮರ ಹೋಗಿದೆ. ಈ ರೀತಿನಲ್ಲಿ ಮತ್ತೆ ಹಿಂದೆ ಈ ಒಂದು ವರ್ಷದ ಹಿಂದೆ ತಿಮ್ಮಪ್ಪ ಸಾವಿಗೀಡಾಗಿರೋದ್ರಿಂದ ಜನರಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಅರಣ್ಯ ಇಲಾಖೆಯವರು ಉತ್ತರ ಕೊಡಬೇಕು. ಗೌರವಾನ್ವಿತ ಜನಪ್ರತಿನಿಧಿಗಳು, ಶಾಸಕರು ಈ ರೈತರ ವಿಚಾರದಲ್ಲಿ, ಈ ಆನೆಗಳ ಹಾವಳಿಯ ವಿಚಾರದಲ್ಲಿ ಯಾಕಿಷ್ಟು ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗಂತೂ ಗೊತ್ತಾಗ್ತಾ ಇಲ್ಲ. ತಕ್ಷಣ ಸ್ಪಂದನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡದೆ ಹೋದ್ರೆ ನಾವು ಇಲ್ಲಿ ಬದುಕು ಹೆಂಗ್ ಕಟ್ಕೋಬೇಕು? ನಾವು ಮೊದಲೇ ಮುಳುಗಡೆ ರೈತರು ಹೆಚ್ಚಿರ್ತಕ್ಕಂಥ ಜಾಗ ಇದು. ನಮಗೆ ನೆಮ್ಮದಿ ಜೀವನನೇ ಇಲ್ಲದೆ ಇರೋ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಇದಕ್ಕೆ ಅರಣ್ಯ ಇಲಾಖೆ ಸಂಪೂರ್ಣ ಹೊಣೆ ಹಾಗೂ ಇಲ್ಲಿನ ಶಾಸಕರು ದಿವ್ಯ ನಿರ್ಲಕ್ಷ್ಯದಿಂದ ಈ ಕೆಲಸ ಆಗ್ತಾ ಇದೆ. ನಿರಂತರವಾಗಿ ಆನೆ ದಾಳಿಗಳು ನಡೀತಾ ಇದಾವೆ, ಇದಕ್ಕೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಮನಗಂಡು ಈ ಭಾಗದಲ್ಲಿ ಇವತ್ತೇನು ಎಲ್ಲೆಲ್ಲಿ ಆನೆಯ ದಾಳಿ ಆಗಿದೆ ಅದನ್ನೆಲ್ಲ ನೋಡಿ ನಾವು ಸಂಸದರಾದಂಥ ರಾಘವೇಂದ್ರ ಅವ್ರ ಗಮನಕ್ಕೆ ಹಾಗೂ ಮಾಜಿ ಸಚಿವರಾದಂಥ ಹಾಲಪ್ಪ ಅವರು ಮತ್ತೆ ಮೇಘರಾಜ್ ಅವರು ಮತ್ತು ಮಾಜಿ ಶಾಸಕರಾದಂಥ ಸ್ವಾಮಿರಾವ್ ಅವರ ಬಗ್ಗೆ ಹಾಗೂ ಅವರಿಗೆ ಮತ್ತೆ ಆರಗ ಜ್ಞಾನೇಂದ್ರ ಅವ್ರ ಗಮನಕ್ಕೆ ಈಗಾಗಲೇ ನಾನು ತಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಇದನ್ನ ಏನ್ ನೀವು ಹೋದ್ಸಲ ನೀವು ಕೊಟ್ಟಂತ ಭರವಸೆಯನ್ನು ಈಡೇರಿಸಿಲ್ಲ, ಆ ಕಾರಣದಿಂದ ಮತ್ತೆ ಇಲ್ಲಿ ಬರ್ತಾ ಇದಾವೆ. ನೀವು ಸಂಪಿಗೆ ಹಳ್ಳದ ಹತ್ರ ನಾವೇನ್ ಕ್ಯಾಂಪ್ ಮಾಡಿ ಈ ಕಡೆ ಬರ್ದಿದ್ದಂಗೆ ತಡಿತೀವಿ ಅಂತ ನೀವು ಹೇಳಿದ್ರಿ, ಆ ಮಾತಿನ ಪ್ರಕಾರ ನೀವು ನಡ್ಕೊಂಡಿಲ್ಲ, ಆ ಕಾರಣದಿಂದ ಇಲ್ಲಿ ಬಂದಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಿದೆ. ಈ ನಿರಂತರ ಹಾವಳಿಯನ್ನ ನಾವು ಸಹಿಸಕ್ ಸಾಧ್ಯ ಇಲ್ಲ. ನಾವೇನು ಹೋದ್ಸಲ ನಿಮಗೆ ಆ ಒಂದು ಪ್ರತಿಭಟನೆಯನ್ನ ಹಿಂತಗೊಳ್ತಕ್ಕಂಥ ಸಂದರ್ಭದಲ್ಲಿ ನೀವೇನ್ ಭರವಸೆ ಕೊಟ್ಟಿದ್ರಿ, ಅವಾಗ ಆ ಭರವಸೆ ಈಡೇರ್ಲಿಲ್ಲ ಅಂದ್ರೆ ಮತ್ತೆ ಆನೆ ಬಂದ್ರೆ ನಾವು ಈ ಸಿರಿಗೆರೆ ಮತ್ತೆ ಇಲ್ಲಿಗೆ ಅದು ಸಿ ಸಿ ಎಫ್ ಕಚೇರಿ ಬರೋದಿಲ್ಲ, ನಾವು ಅರಸಾಳ ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಎದುರುಗಡೆ ನಾವು ಸತ್ಯಾಗ್ರಹ ಧರಣಿಯನ್ನ ಮಾಡ್ತೇವೆ ಅಂತಕ್ಕಂಥದ್ದು ಏನ್ ನಾವು ಹೇಳಿದ್ವಿ. ಆ ಪ್ರಕಾರ ಇವತ್ತು ಅಥವಾ ನಾಳೆ ಒಳಗಡೆ ದಿನಾಂಕವನ್ನು ನಿಗದಿ ಮಾಡ್ತೇವೆ. ಅರಸಾಳಿನ ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಈ ಭಾಗದಲ್ಲಿ ಏನು ಅನ್ಯಾಯ ಆಗಿದೆ, ಈ ಭಾಗದಲ್ಲಿ ಯಾರಿಗೆ ಆನೆಗಳಿಂದ ಹಾವಳಿ ಆಗಿದೆ, ಯಾರಿಗೆ ನೋವಾಗ್ತಾ ಇದೆ, ಎಲ್ಲ ರೈತರು ಒಂದು ರೈತ ಸಮುದಾಯವಾಗಿ ಪಕ್ಕದ ಮನೆ ರೈತಂದು ತಿಂತು ನನ್ ತಿಂದಿಲ್ಲ ಅಂತ ಹೇಳಿದ್ರೆ ನಾಳೆ ನನ್ನ ತೋಟಕ್ಕೂ ಬರುತ್ತೆ. ಆ ರೀತಿಯಲ್ಲಿ ಎಲ್ಲ ರೈತರು ಕೂಡ ಒಗ್ಗಟ್ಟಿನಿಂದ ಒಂದು ಹೋರಾಟವನ್ನು ಮಾಡೋಣ. ಅದಕ್ಕೆ ಸರಿಯಾದ ಪರಿಹಾರ ಸಿಗೋವರೆಗೂ ಈ ಸಲ ನಾವು ಆ ಒಂದು ಕಚೇರಿಯಿಂದ ಪ್ರತಿಭಟನೆಯನ್ನ ಹಿಂತಗೊಳ್ಳೋದು ಬೇಡ. ಅದು ದಿನ ಆಗ್ಬೋದು, ತಿಂಗಳಾಗ್ಬೋದು, ವಾರ ಆಗ್ಬೋದು, ಅದನ್ನು ನಿರಂತರ ಪ್ರತಿಭಟನೆಯನ್ನ ಮಾಡೋಣ ಅನ್ನೋ ಒಂದು ಈ ಒಂದು ಭರವಸೆಯನ್ನ ಈ ಭಾಗದ ರೈತರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೇವೆ. ಇನ್ನೇನು ಒಂದು ಅಥವಾ ಎರಡು ದಿನದಲ್ಲಿ ದಿನಾಂಕವನ್ನು ನಿಗದಿ ಮಾಡ್ತೇವೆ. ಎಲ್ಲ ರೈತ ಪರವಾಗಿ ಇರ್ತಕ್ಕಂಥ, ಕಾಳಜಿ ಇರ್ತಕ್ಕಂಥ ಎಲ್ಲ ರೈತರು, ಈ ಭಾಗದ ಎಲ್ಲ ರೈತ ಹೋರಾಟಗಾರರು ಹಾಗೂ ಸಂಘಟನೆಗಳು ನಮಗೆ ಬೆಂಬಲವನ್ನ ಕೊಡಬೇಕು. ಅದೇ ರೀತಿಯಲ್ಲಿ ಈ ಹೋರಾಟ ಅತ್ಯಂತ ದೊಡ್ಡ ಹೋರಾಟ, ಹೊಸನಗರ ತಾಲೂಕಿನಲ್ಲೇ ಇದೊಂದು ದೊಡ್ಡ ಹೋರಾಟವಾಗಿ ಪರಿಣಮಿಸ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಈ ಒಂದು ಏನು ನಿರ್ಲಕ್ಷ್ಯವನ್ನ ತೋರಿರ್ತಕ್ಕಂಥ ಶಾಸಕರಿಗೆ ಈ ಮೂಲಕ ಒಂದು ತಕ್ಷಣದ ಪರಿಹಾರ, ನಿಮಗೆ ಆನೆಗಳ ಬಿಡಾರಕ್ಕೆ ಕಳಿಸಿ ಅದನ್ನ ಹಿಡೀರಿ ಅಂತ ಹೇಳಿ ಸತತವಾಗಿ ಹೇಳಿದ್ವಿ. ಅದಾಗೋದಿಲ್ಲ, ನಾವು ಅಲ್ಲಿ ಟ್ರಂಚನ್ನ ಓಪನ್ ಮಾಡಿ ಕ್ಯಾಂಪ್ ಅನ್ನ ಹಾಕಿಸಿ ನಿಮಗೆ ಆನೆಗಳು ಬರದಿದ್ದಂಗೆ ನೋಡ್ಕೋತೀವಿ ಅಂತಕ್ಕಂಥ ಭರವಸೆ ಏನು ಕೊಟ್ಟಿದ್ರು, ಆ ಭರವಸೆ ಇವತ್ತು ಹುಸಿಯಾಗಿದೆ. ಈ ನಡೀತಕ್ಕಂಥ ಸರ್ಕಾರ, ಇಲ್ಲಿನ ಶಾಸಕರು, ಇಲ್ಲಿನ ಅಧಿಕಾರಿಗಳು ಹುಸಿ ಭರವಸೆಗಳನ್ನ ಕೊಟ್ಟು ಜನರನ್ನ ಕಷ್ಟಕ್ಕೆ ತಳ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದನ್ನ ಈ ಭಾಗದ ರೈತರು, ಈ ಭಾಗದ ಜನ ಸಹಿಸೋದಿಲ್ಲ. ಇದಕ್ಕೆ ನಾವು ಪ್ರತಿಭಟನೆ ಮುಖಾಂತರ ನಿಮ್ಮ ನಮ್ಮ ಹಕ್ಕನ್ನ, ನಮ್ಮ ಏನು ನಮಗೆ ಬೇಕಾಗಿರ್ತಕ್ಕಂತಹ ಒಂದು ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳಿ ಈ ಈ ಮೂಲಕ ಒತ್ತಾಯಿಸ್ತೇವೆ.